ಭಾರತದ ಮಿತ್ರ ರಾಷ್ಟ್ರ ಅಂದ್ರೆ ರಷ್ಯಾ. ಅದೇ ರಷ್ಯಾಕ್ಕೆ ಶತ್ರು ರಾಷ್ಟ್ರ ಆಗಿರೋದು ಉಕ್ರೇನ್. ಈಗ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಉಕ್ರೇನ್ಗೆ ಭೇಟಿ ನೀಡಿ ಜಾಗತಿಕ ಮಟ್ಟದಲ್ಲಿ ಸಂಚಲನ ಮೂಡಿಸಿದ್ದಾರೆ. 2 ವರ್ಷದಿಂದ ರಷ್ಯಾ ಮತ್ತೆ ಉಕ್ರೇನ್ ನಡುವೆ ಭಾರೀ ಯುದ್ಧ ನಡೀತಾ ಇದೆ. ಅದು ಇನ್ನೂ ಕೂಡ ನಿಂತಿಲ್ಲ. ಹೀಗಿರುವಾಗಲೇ ಪ್ರಧಾನಿ ಮೋದಿ ಇದ್ದಕ್ಕಿದ್ದಂತೆ ಉಕ್ರೇನ್ಗೆ ಭೇಟಿ ನೀಡಿ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಹುಬ್ಬೇರಿಸಿದ್ದಾರೆ. ಪ್ರಧಾನಿ ಮೋದಿ ಇನ್ಮೇಲೆ ಪುಟಿನ್ ಅವರನ್ನ ಎದುರು ಹಾಕಿಕೊಳ್ತಾರಾ? ಈ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. 33 ವರ್ಷದ ಬಳಿಕ ಉಕ್ರೇನ್ ದೇಶಕ್ಕೆ ಭಾರತದ ಪ್ರಧಾನಿಯೊಬ್ಬರು ಭೇಟಿ ನೀಡ್ತಿರೋದು ಇದೇ ಮೊದಲು. 1991ರ ನಂತರ ಉಕ್ರೇನ್ಗೆ ಭಾರತದ ಯಾವುದೇ ಪ್ರಧಾನಿ ಭೇಟಿ ನೀಡಿರಲಿಲ್ಲ. ಯಾಕಂದ್ರೆ 1991ಕ್ಕೂ ಮೊದಲು ಉಕ್ರೇನ್ ದೇಶ ಸೋವಿಯತ್ ರಷ್ಯಾದ ಭಾಗ ಆಗಿತ್ತು. ಆದ್ರೆ 1991ರಲ್ಲಿ ಉಕ್ರೇನ್ ಸ್ವಾತಂತ್ರ್ಯ ಪಡೀತು, ಸೋವಿಯತ್ ಯೂನಿಯನ್ನಿಂದ ವಿಭಜನೆ ಆಯಿತು. ಈ ವಿಭಜನೆ ಬಳಿಕ ಉಕ್ರೇನ್ ದೇಶಕ್ಕೆ ಭಾರತದ ಯಾವುದೇ ಪ್ರಧಾನಿಗಳು ಭೇಟಿ ನೀಡಿರಲಿಲ್ಲ. ಇನ್ನು ಮುಖ್ಯ ಏನಂತ ಅಂದ್ರೆ ಭಾರತ ಹಾಗೂ ರಷ್ಯಾ ಇಬ್ಬರು ಫ್ರೆಂಡ್ಶಿಪ್ ದೇಶಗಳು. ಈ ಕಾರಣಕ್ಕೆ ಉಕ್ರೇನ್ ದೇಶಕ್ಕೆ ಹೋಗುವಂತ ಪ್ರಯತ್ನ ಭಾರತದ ಯಾವುದೇ ಪ್ರಧಾನಿಗಳು ಮಾಡಿರಲಿಲ್ಲ. ಈಗ ಯುದ್ಧ ಕಾಲದಲ್ಲಿ ಮೋದಿ ಉಕ್ರೇನ್ ನೆಲಕ್ಕೆ ಕಾಲಿಟ್ಟಿದ್ದಾರೆ. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ಮಾತಾಡ್ತಾ ಇದ್ದಾರೆ. ಉಕ್ರೇನ್ಗೆ ಪ್ರಧಾನಿ ಮೋದಿ ಪೋಲೆಂಡ್ ದೇಶದ ಮುಖಾಂತರ ವಿಶೇಷ ರೈಲಿನ ಮೂಲಕ ಹೋಗಿದ್ರು. ವಿಮಾನದಲ್ಲಿ ಹೋದ್ರೆ ವೈಮಾನಿಕ ದಾಳಿ ನಡೆಯೋ ಸಾಧ್ಯತೆ ಇದೆ. ಈ ಕಾರಣದಿಂದಾಗಿ ಅವರು ಟ್ರೈನ್ ಫೋರ್ಸ್ 1 ಅನ್ನೋ ಒಂದು ಹೆಸರಿನ ವಿಶೇಷ ರೈಲಿನಲ್ಲಿ ಮೋದಿ ಉಕ್ರೇನ್ನ ರಾಜಧಾನಿ ಕೀವ್ಗೆ ಎಂಟ್ರಿ ಕೊಟ್ಟಿದ್ರು. ಯುದ್ಧ ಆರಂಭವಾದಾಗಿನಿಂದಲೂ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಏನಿದ್ದಾರೆ ಅವರು ಮೋದಿ ಮಧ್ಯಸ್ಥಿಕೆ ವಹಿಸಲಿ, ಯುದ್ಧ ನಿಲ್ಲಿಸಲಿ ಅಂತ ಮನವಿ ಮಾಡ್ತಾ ಇದ್ರು. ಉಕ್ರೇನ್ ಹಾಗೆ ರಷ್ಯಾ ದೇಶಗಳು ಶಾಂತಿಯುತ ಮಾತುಕತೆ ಮೂಲಕ ಸಂಘರ್ಷಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅಂತ ಪ್ರಧಾನಿ ನರೇಂದ್ರ ಮೋದಿ ಕೂಡ ಹೇಳ್ತಾ ಇದ್ರು. ನಾವು ನಿಮ್ ಜೊತೆ ಯಾವಾಗ್ಲೂ ಇದ್ದೇ ಇರ್ತೀನಿ ಅಂತ ಕೂಡ ಹೇಳ್ತಾ ಇದ್ರು. ಆದ್ರೀಗ ಉಕ್ರೇನ್ಗೆ ಭೇಟಿ ನೀಡುವ ಮೋದಿ ಖುದ್ದು ಜೆಲೆನ್ಸ್ಕಿ ಜೊತೆಗೆ ಮಾತನಾಡಿದ್ದಾರೆ. ಈಗ ಬಂದಿರೋ ವಿಚಾರ ಅದಲ್ಲ, ಮೋದಿ ಭೇಟಿ ಕೊಡ್ತಿರೋದಷ್ಟೇ ಅಲ್ಲ, ಉಕ್ರೇನ್ ಹಾಗೂ ರಷ್ಯಾಗಳು ಪರಸ್ಪರ ಹೊಡೆದಾಡ್ಕೊಳ್ತಿದಾವೆ. ರಷ್ಯಾ ಈ ಮೊದಲಿನಿಂದಲೂ ಭಾರತದ ನಂಬರ್ 1 ಮಿತ್ರ ದೇಶ. ಸ್ವಾತಂತ್ರ್ಯ ನಂತರ ಭಾರತ ಹಾಗೂ ರಷ್ಯಾದ ಫ್ರೆಂಡ್ಶಿಪ್ ಇನ್ನೂ ಗಟ್ಟಿಯಾಗೇ ಇದೆ. ನಿಮಗೆಲ್ಲ ಗೊತ್ತಿರ್ಬೋದು, 1971ರಲ್ಲಿ ಭಾರತ ಹಾಗೆ ಪಾಕಿಸ್ತಾನದ ನಡುವೆ ಯುದ್ಧ ನಡೆದಿತ್ತು. ಈ ಟೈಮಲ್ಲಿ ಭಾರತದ ಪರ ಗಟ್ಟಿ ಧ್ವನಿಯಲ್ಲಿ ನಿಂತು ಮಾತನಾಡಿದ್ದು ಇದೇ ರಷ್ಯಾ. ಭಾರತ ಪೆಟ್ರೋಲಿಯಂ ಉತ್ಪನ್ನಗಳಿಗೂ ರಷ್ಯಾವನ್ನೇ ಹೆಚ್ಚು ಅವಲಂಬಿಸಿದೆ. ಅಲ್ಲದೆ ವ್ಯಾಪಾರ, ರಕ್ಷಣಾ ವಿಚಾರದಲ್ಲೂ ಭಾರತ ಹಾಗೂ ರಷ್ಯಾ ನಡುವೆ ಒಳ್ಳೆ ಸಂಬಂಧನೇ ಇದೆ. ಆದ್ರೆ ಈ ಸಂಬಂಧ ಇನ್ ಮುಂದೆ ಹಿಂಗೇ ಮುಂದುವರಿಯುತ್ತಾ ಅನ್ನೋದೇ ಪ್ರಶ್ನೆ. ಯಾಕಂದ್ರೆ 2022ರಲ್ಲಿ ರಷ್ಯಾ ಉಕ್ರೇನ್ ನಡುವೆ ಯುದ್ಧ ಶುರುವಾಯಿತು. ಈ ಯುದ್ಧ ಶುರುವಾದ್ಮೇಲೆ ಭಾರತ ಅವತ್ತಿನಿಂದ ಯಾರಿಗೂ ಸಪೋರ್ಟ್ ಮಾಡಿರಲಿಲ್ಲ. ಈಗ ಯುದ್ಧದ ಟೈಮ್ನಲ್ಲೇ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ರಷ್ಯಾ ಬಿಟ್ಟು ಉಕ್ರೇನ್ಗೆ ಹೋಗಿದ್ದಾರೆ. ಸಹಜವಾಗಿಯೇ ಇದು ರಷ್ಯಾಕ್ಕೆ ಸಿಟ್ಟು ಬರಿಸುತ್ತೆ. ಹಲವು ದಶಕಗಳಿಂದ ಫ್ರೆಂಡ್ಶಿಪ್ ಅಲ್ಲಿದ್ದಂತಹ ಭಾರತ ಈಗ ರಷ್ಯಾದ ಶತ್ರು ರಾಷ್ಟ್ರಕ್ಕೆ ಹೋಗಿದ್ದಾರೆ ಅಂತಂದ್ರೆ ಪುಟಿನ್ ಕಣ್ಣು ನಿಜವಾಗ್ಲೂ ಕೆಂಪಾಗ್ಸುತ್ತೆ. ಕಳೆದ ಜುಲೈ ತಿಂಗಳಲ್ಲಿ ಪ್ರಧಾನಿ ರಷ್ಯಾಕ್ಕೆ ಹೋಗಿ ಬಂದ್ರು. ಅಲ್ಲೂ ಕೂಡ ಉಕ್ರೇನ್ ಜೊತೆಗೆ ಶಾಂತಿ ಸಂಧಾನ ನಡೆಸಿ ಯುದ್ಧ ನಿಲ್ಲಿಸಿ ಅನ್ನೋಂಥ ಒಂದು ಮಾತುಕತೆ ಮಾಡಿದ್ರು. ಆದ್ರೆ ಇಷ್ಟರ ನಡುವೆನೂ ಉಕ್ರೇನ್ಗೆ ಪ್ರಧಾನಿ ಮೋದಿ ಹೋಗಿರೋದು ರಷ್ಯಾ ಅಧ್ಯಕ್ಷ ಪುಟಿನ್ಗೆ ನಿಜವಾಗ್ಲೂ ಸಿಟ್ಟು ತರಿಸಿರುತ್ತೆ. ಮೋದಿ ಉಕ್ರೇನ್ ಭೇಟಿ ಈಗ ಭಾರತ ರಷ್ಯಾ ನಡುವಿನ ಸಂಬಂಧಕ್ಕೂ ಅಡ್ಡಿ ಆಗಬಹುದು. ಒಂದ್ ವೇಳೆ ಏನಾದರೂ ರಷ್ಯಾ ಹಾಗೂ ಭಾರತದ ಮೇಲೆ ಸಿಟ್ಟಾಗಿದ್ದೇ ಆದ್ರೆ ನಮಗೆ ಇದು ನಿಜಕ್ಕೂ ಅತಿ ದೊಡ್ಡ ನಷ್ಟ.